ನನ್ನ ಪ್ರೀತಿಯ ಮುದ್ದು ವಿದ್ಯಾರ್ಥಿಗಳೇ, ಇವತ್ತು ನಾವು ಕನ್ನಡ ವಿಷಯದ ಐದನೇ ಪಾಠವಾದ ಅಜ್ಜಿಯ ತೋಟದಲ್ಲಿ ಒಂದು ದಿನ ಪಾಠದ ಮುಂದುವರೆದ ಭಾಗವನ್ನು ಅಭ್ಯಾಸ ಮಾಡೋಣ. ಮಕ್ಕಳೇ, ಇಲ್ಲಿ ಗಮನಿಸ್ರಿ, ಪುಟ ಸಂಖ್ಯೆ ಮೂವತ್ತೊಂದು. ಅಜ್ಜಿ, ಹಾವಿನ ಮರಿ ಎಂದು ಕಿರುಚಿದಳು ಶೀಲಾ. ಅದು ಹಾವಲ್ಲ, ಎರೆಹುಳ. ಇದನ್ನು ರೈತನ ಮಿತ್ರ ಎಂದು ಕರೆಯುತ್ತಾರೆ. ಇದರ ಸಹಾಯದಿಂದ ಎರೆಗೊಬ್ಬರ ತಯಾರಿಸುತ್ತಾರೆ ಎಂದರು ಗುರುಗಳು. ನಾನು ರಾಸಾಯನಿಕ ಗೊಬ್ಬರ ಬಳಸುವುದಿಲ್ಲ. ಎರೆಗೊಬ್ಬರ, ಹಟ್ಟಿ ಗೊಬ್ಬರ, ಕೋಳಿ ಗೊಬ್ಬರ ಮೊದಲಾದ ಸಾವಯವ ಗೊಬ್ಬರ ಬಳಸಿ ಉತ್ತಮ ಬೆಳೆಗಳನ್ನು ಬೆಳೆಯುತ್ತೇವೆ ಎಂದರು ಅಜ್ಜಿ. ಎಲ್ಲವನ್ನೂ ಗಮನಿಸುತ್ತಿದ್ದ ಶರಣಪ್ಪ, ಸರ್, ನಮ್ಮ ಊರು ಬಳ್ಳಾರಿ. ಅಲ್ಲಿ ಜೋಳ, ಮೆಣಸು, ಶೇಂಗಾ ಮತ್ತು ತೊಗರಿ ಬೆಳೆಯುತ್ತಾರೆ ಎಂದನು. ಹೌದು, ಮಣ್ಣಿನ ಗುಣ ಹಾಗೂ ಹವಾಮಾನಕ್ಕೆ ಅನುಗುಣವಾಗಿ ಬೇರೆ ಬೇರೆ ಬೆಳೆ ಬೆಳೆಯುತ್ತಾರೆ ಎಂದರು ಶಿಕ್ಷಕರು. ಮಕ್ಕಳೇ, ಇನ್ನೊಂದ್ಸಲಿ ಆ ಪ್ಯಾರ ಗಮನಿಸ್ರಿ. ನೋಡ್ರಿ, ಅಲ್ಲಿ ಶೀಲಾ ಏನು ಮಾಡ್ತಾ ಇದ್ಲು, ತೋಟದಲ್ಲೆಲ್ಲ ಬೆಳೆಗಳನ್ನು ವೀಕ್ಷಣೆ ಮಾಡ್ತಾ ಬರ್ತಾಯಿದ್ರು ಉಳಿದ ಮಕ್ಕಳೆಲ್ಲ ಅವಳ ಜೊತೆ ಸೇರಿಕೊಂಡು. ಆಗ ಅಲ್ಲಿ ಒಂದು ಹುಳುವನ್ನು ಕಂಡು ಶೀಲಾ ಏನು ಮಾಡ್ತಾಳ, ಹಾವಿನ ಮರಿ ಅಂಥೇಳಿ ಕಿರುಚ್ತಾಳ. ಆಗ ಅಲ್ಲಿ ಅಜ್ಜಿ ಏನು ಹೇಳ್ತಾಳ, ಅದು ಹಾವಿನ ಮರಿಯಲ್ಲ, ಅದು ಎರೆಹುಳ ಐತಿ, ಇದನ್ನು ನಾವು ರೈತನ ಮಿತ್ರ ಅಂತ ಕರಿತೀವಿ ಅಂಥೇಳಿ ಹೇಳ್ತಾರೆ. ಇದರ ಸಹಾಯದಿಂದ ನಾವು ಎರೆಗೊಬ್ಬರ ತಯಾರಿಸ್ತೀವಿ ಅಂಥೇಳಿ ಶಿಕ್ಷಕರು ಕೂಡ ಮಕ್ಕಳಿಗೆ ತಿಳಿಸ್ತಾರೆ. ಆಗ ಅಜ್ಜಿ ಹೇಳ್ತಾಳ, ನಾನು ರಾಸಾಯನಿಕ ಗೊಬ್ಬರವನ್ನು ಬಳಸೋದಿಲ್ಲ, ಅದರ ಬದಲಾಗಿ ಎರೆಗೊಬ್ಬರ, ಹಟ್ಟಿ ಗೊಬ್ಬರ, ಕೋಳಿ ಗೊಬ್ಬರ ಮತ್ತು ಮೊದಲಾದಂತಹ ಸಾವ ಸಾವಯವ ಗೊಬ್ಬರವನ್ನು ಬಳಸ್ತೀನಿ ಅಂತ ಅಜ್ಜಿ ಹೇಳ್ತಾಳೆ. ನೋಡ್ರಿ, ರಾಸಾಯನಿಕ ಗೊಬ್ಬರವನ್ನು ಹೆಚ್ಚಾಗಿ ಬಳಸೋದ್ರಿಂದ ಮಣ್ಣು ತನ್ನ ಫಲವತ್ತತೆಯನ್ನು ಕಳೆದುಕೊಳ್ಳುತ್ತದೆ. ಈ ಕಾರಣದಿಂದ ಅಜ್ಜಿ ಏನು ಮಾಡ್ತಾಯಿದ್ಲು, ಸಾವಯವ ಗೊಬ್ಬರವನ್ನೇ ಬಳಸ್ತಾ ಇದ್ಲು. ಈ ಚಿತ್ರದಲ್ಲಿ ಗಮನಿಸ್ರಿ ಮಕ್ಕಳೇ, ಇದಕ್ಕೆ ನಾವು ಎರೆಹುಳ ಅಂತ ಕಳಿ ಕರಿತೀವಿ. ಈ ಎರೆಹುಳು, ಇದಕ್ಕೆ ಇನ್ನೊಂದು ಹೆಸರು ಮಳಿಹುಳ ಅಂತ ಕೂಡ ಕರೀತಾರೆ. ಇದು ಏನು ಮಾಡ್ತದಂದ್ರೆ ಮಣ್ಣಿನ ಒಳಗಡೆ ಇರ್ತದೆ. ಇದು ನಾವು ಗಿಡವನ್ನು ಹಚ್ಚಿರ್ತೀವಲ್ಲ, ಆ ಗಿಡವನ್ನು ಹಚ್ಚಿ ಪಾತಿ ಮಾಡಿರ್ತೀವಲ್ಲ, ಆ ಪಾತಿ ಮಾಡಿರುವಂತಹ ಸ್ಥಳದಲ್ಲಿಯೇ ಭೂಮಿಯ ಒಳಗಡೆ ಒಳಗಡೆ ಹೋಗ್ತದೆ. ಹಿಂಗಾಗೋದ್ರಿಂದ ಈ ಮಳೆಹುಳ ಒಳಗಡೆ ಹೋಗೋದ್ರಿಂದ ಪಾತಿ ಮಾಡಿರುವಂತಹ ಸ್ಥಳ ಪಳ್ಳಾಗ್ತದೆ. ಪಳ್ಳಾಗೋದ್ರಿಂದ ಭೂಮಿ ಪಳ್ಳಾಗಿ ಭೂಮಿ ಗಿಡದ ಗಿಡದ ಬೇರುಗಳಿಗೆ ಸಾಕಷ್ಟು ಸೂರ್ಯನ ಬೆಳಕು ಮತ್ತು ಶಾಖ ಆಮೇಲೆ ನೀರು ಸರಾಗವಾಗಿ ಹೋಗ್ತದ, ಸಿಗ್ತದ. ಇದರಿಂದ ಆ ಗಿಡ ಫಲವತ್ತಾಗಿ ಬೆಳೀತದ. ಆದ್ದರಿಂದ ಈ ಎರೆಹುಳವನ್ನು ನಾವೇನಂತ ಕರಿತೀವಿ, ರೈತನ ಮಿತ್ರ ಅಂತ ಕರಿತೀವಿ.
ನೋಡ್ರಿ, ಈ ಎರೆಹುಳು ಮಣ್ಣನ್ನು ಪಳ್ಳು ಮಾಡಿ ಒಳಗೆ ಹೋಗಿರ್ತದಲ್ಲ, ಆ ಪಳ್ಳು ಮಾಡಿರುವಂತಹ ಮಣ್ಣು ಈ ರೀತಿಯಾಗಿರ್ತದೆ. ಇದನ್ನು ನಾವು ಎರೆಗೊಬ್ಬರ ಅಂತ ಕರಿತೀವಿ. ಮುಂದಿನ ಪ್ಯಾರಾ ಗಮನಿಸ್ರಿ ಮಕ್ಕಳೇ. ನೋಡ್ರಿ, ಆ ರಾಸಾಯನಿಕ ಗೊಬ್ಬರವನ್ನು ಅಜ್ಜಿ ಬಳಸ್ತೀವಿ ಅಂತ ಹೇಳಿದ್ಲು. ಆಮೇಲೆ ಅಲ್ಲಿ ಶರಣಪ್ಪ ಅನ್ನೋನು ಕೂಡ ಹೇಳ್ತಾನೆ, ನೋಡ್ರಿ ನಮ್ಮೂರು ಬಳ್ಳಾರಿ ಐತಿ, ಆದ್ರೆ ಅಲ್ಲಿ ಜೋಳ, ಮೆಣಸು, ಶೇಂಗಾ ಮತ್ತು ತೊಗರಿ ಬೆಳಿತೀವಿ ಅಂತ ಹೇಳ್ತಾನೆ. ಅದಕ್ಕೆ ಶಿಕ್ಷಕರು ಹೇಳ್ತಾರೆ, ಹೌದು, ಮಣ್ಣಿನ ಗುಣ ಮತ್ತು ಹವಾಮಾನಕ್ಕೆ ಅನುಗುಣವಾಗಿ ಅಲ್ಲಿ ಬೆಳೆಗಳನ್ನು ಬೆಳೆಯಲಾಗ್ತದೆ. ನೋಡ್ರಿ, ಇಲ್ಲಿ ನಮ್ಮ ಹೆಚ್ಚು ಒಣ ಬೇಸಾಯ ಇರುವಂಥ ಸ್ಥಳದಲ್ಲಿ ಕಬ್ಬು ಮತ್ತು ಜೋಳವನ್ನು ಬೆಳೀತಾರೆ. ಅದೇ ನೀವು ಮಡಿಕೇರಿ, ಹೊರನಾಡು, ಊಟಿ ಅಂಥ ಸ್ಥಳಗಳಲ್ಲಿ ಹೋದ್ರೆ ಅಲ್ಲಿ ಕಾಫಿ ಎಸ್ಟೇಟ್ಗಳನ್ನು ಹೆಚ್ಚಾಗಿ ಕಾಣ್ತೀವಿ. ಯಾಕಂದ್ರೆ ಒಣ ಬೇಸಾಯ ಇರುವಂಥ ಸ್ಥಳಗಳಲ್ಲಿ ಹೆಚ್ಚಿನ ನೀರು ಆ ಬೆಳೆಗಳಿಗೆ ಅವಶ್ಯಕತೆ ಇರೋದಿಲ್ಲ. ಯಾವಾಗಲೇ ಒಂದು ಸಲ ಮಳೆ ಆದರೂ ಸಾಕು, ಅಥವಾ ನಾವು ಬೋರ್ ಹೊಡೆಸಿ ನೀರು ಹೊಡೆಸಿದ್ರೂ ಆಯಿತು, ಅದಕ್ಕೆ ಸ್ವಲ್ಪ ನೀರು ಸಾಕಾಗ್ತದೆ, ಬೆಳೆ ಸಮೃದ್ಧವಾಗಿ ಬೆಳೀತದ. ಈ ಬೆಳೆಗಳಿಗೆ ಹೆಚ್ಚು ನೀರು ಏನಾದರೂ ಬಿಟ್ರೆ ಆ ಬೆಳೆ ಏನಾಗ್ತದೆ, ಆ ಭೂಮಿ ಜವಳು ಉಂಡಂಗೆ ಆಗ್ತದೆ, ಉಪ್ಪಿನಂಶ ಜಾಸ್ತಿಯಾಗಿ ಆ ಬೆಳೆ ಸರಿಯಾಗಿ ಬರುವುದಿಲ್ಲ. ಆ ಕಾರಣಕ್ಕೆ ಈ ಮಣ್ಣಿನ ಗುಣಕ್ಕೆ ತಕ್ಕ ಹಾಗೆ ಇಲ್ಲಿ ಕಬ್ಬು, ಜೋಳ, ಶೇಂಗಾ ಮತ್ತಿನ್ನಿತರ ಬೆಳೆಗಳನ್ನು ಬೆಳೀತಾರೆ. ಅದೇ ತೇವಾಂಶ ಪೂರಿತವಾಗಿರುವಂತಹ ನೆಲದಲ್ಲಿ ಎಲ್ಲಿ ಹೆಚ್ಚು ಮಳೆ ಬೀಳ್ತದಲ್ಲ ಅಲ್ಲಿ ಆ ವಾತಾವರಣಕ್ಕೆ ತಕ್ಕ ಹಾಗೆ ಕಾಫಿ ಅಂತಹ ಹೆಚ್ಚು ಬೆಳೆಗಳನ್ನು, ಕಾಫಿ, ಅಡಿಕೆ ಮುಂತಾದ ಬೆಳೆಗಳನ್ನು ಹೆಚ್ಚಾಗಿ ನಾವಲ್ಲಿ ಕಾಣ್ತೀವಿ. ಯಾಕಂದ್ರೆ ಆ ಬೆಳೆಗಳಿಗೆ ಹೆಚ್ಚು ನೀರಿನಂಶ ಬೇಕು, ಆ ಗಿಡಕ್ಕೆ ತೇವಾಂಶ ಪೂರಿತವಾದಂತಹ ಮಣ್ಣು ಬೇಕಾಗ್ತದೆ. ಅದಕ್ಕೆ ಮಣ್ಣಿನ ಗುಣ ಯಾವ ರೀತಿಯಾಗಿರ್ತದನೋ, ವಾತಾವರಣ ಯಾವ ರೀತಿಯಾಗಿರ್ತದನೋ ಅದಕ್ಕೆ ತಕ್ಕ ಹಾಗೇ ರೈತರು ಏನು ಮಾಡ್ತಾರೆ, ಬೆಳೆಯನ್ನು ಬೆಳೀತಾರೆ ಅನ್ನೋದನ್ನು ನಾವಿಲ್ಲಿ ತಿಳ್ಕೊಬಹುದು. ಮುಂದೆ ಗಮನಿಸ್ರಿ ಮಕ್ಕಳೇ, ನಮ್ಮ ಊರು ಪಶ್ಚಿಮ ಘಟ್ಟದ ತಪ್ಪಲಿನಲ್ಲಿದೆ. ಬೆಟ್ಟ ಗುಡ್ಡ ಮರಗಳಿಂದ ಕೂಡಿರುವ ಪ್ರದೇಶವಾದುದರಿಂದ ಇಲ್ಲಿ ಹೇರಳವಾಗಿ ಮಳೆ ಬೀಳುತ್ತದೆ. ಆದುದರಿಂದ ಹೆಚ್ಚು ನೀರು ಬೇಕಾದ ಬೆಳೆಗಳನ್ನು ನಾವು ಬೆಳೆಯುತ್ತೇವೆ. ನಿಮ್ಮ ಊರಿನ ಕಡೆ ಮಳೆ ಕಡಿಮೆ ಬೀಳುವುದರಿಂದ ಆ ಬೆಳೆಗಳನ್ನು ಬೆಳೆಯುತ್ತಾರೆ ಎಂದರು ಅಜ್ಜಿ. ನೋಡ್ರಿ, ಅಜ್ಜಿ ಈಗ ನಾ ಹೇಳಿದ್ನಲ್ಲ ಅದನ್ನ ಹೇಳ್ತಾಳೆ ನೋಡ್ರಿ. ಮತ್ತೆ ನಮ್ಮ ಊರು ಎಲ್ಲದ ಪಶ್ಚಿಮ ಘಟ್ಟದ ತಪ್ಪಲಿನಲ್ಲದ. ಅದಕ್ಕೆ ನಾವೇನು ಮಾಡ್ತೀವಿ, ಈ ಈ ಪ್ರದೇಶ ಹೆಚ್ಚು ಬೆಟ್ಟ ಗುಡ್ಡ ಮರಗಳಿಂದ ಕೂಡ್ಯದ. ಆದ್ದರಿಂದ ಇಲ್ಲಿ ಏನಾಗ್ತದ ನೋಡ್ರಿ, ಹೆಚ್ಚು ಮಳೆ ಎಲ್ಲಿ ಬರ್ತದ, ಎಲ್ಲಿ ಎತ್ತರವಾಗಿರುವಂತಹ ಬೆಟ್ಟ ಗುಡ್ಡ ಇರ್ತಾವೋ, ಎತ್ತರವಾಗಿರುವಂತಹ ಮರಗಳಿರ್ತಾವೋ ಅಲ್ಲಿ ಹೆಚ್ಚು ಮಳೆ ಬ ಮಳೆ ಬರ್ತದ. ಆ ಮಳೆ ಬರೋ ಕಾರಣಕ್ಕೆ ನಾವೇನು ಮಾಡ್ತೀವಿ, ಹೆಚ್ಚು ನೀರು ಯಾವ ಬೆಳೆಗೆ ನಡೀತದನೋ ಅಂಥ ಬೆಳೆ ಬೆಳಿತೀವಿ. ಇನ್ನು ನಿಮ್ಮ ಊರ ಕಡೆ ಮಳೆ ಕಡಿಮೆ ಬೀಳೋದ್ರಿಂದ ನೀವಲ್ಲೇನು ಮಾಡ್ತೀರಿ? ಆ ಮಳೆ ಮಳೆಯನ್ನೇ ನಂಬ್ಕೊಂಡು ಬೆಳೆಯುವಂಥ ಬೆಳೆಗಳನ್ನು ಬೆಳಿತೀರಿ. ಅಂದ್ರೆ ಕಡಿಮೆ ನೀರನ್ನು ಬಳಸ್ಕೊಂಡು ಫಲವನ್ನು ಕೊಡುವಂತಹ ಬೆಳೆಗಳನ್ನು ನೀವು ಬೆಳಿತೀರಿ ಅಂಥೇಳಿ ಅಜ್ಜಿ ಮಕ್ಕಳಿಗೆ ಇನ್ನೊಂದು ಸಲ ಹೇಳ್ತಾರೆ. ಮುಂದೆ ಗಮನಿಸ್ರಿ. ಅಷ್ಟು ಹೊತ್ತಿಗೆ ಅಜ್ಜಿಯ ಮನೆಯ ಅಜ್ಜಿಯ ಮನೆಯಲ್ಲಿ ಮಕ್ಕಳಿಗಾಗಿ ರುಚಿಯಾದ ಅಡುಗೆ ಸಿದ್ಧವಾಗಿತ್ತು. ಕೈಕಾಲು ತೊಳೆದು ಊಟಕ್ಕೆ ಬನ್ನಿ ಎಂದು ಅಜ್ಜಿ ಕರೆದಳು. ಮಕ್ಕಳು ಅಜ್ಜಿಯ ಜೊತೆ ಊಟಕ್ಕೆ ಹೊರಟರು. ನೋಡಿ ಮಕ್ಕಳೇ, ಪುಟ ಸಂಖ್ಯೆ ಮೂವತ್ತೆರಡು. ಅಜ್ಜಿಯ ಮನೆಯ ಅಂಗಳದಲ್ಲಿದ್ದ ಯಂತ್ರವನ್ನು ಕಂಡ ಶೀಲಾ, ಇದೇನು ಗುರುಗಳೇ ಎಂದಳು. ಇದು ಗದ್ದೆ ಉಳುವ ಯಂತ್ರ. ಹಿಂದೆ ನೇಗಿಲು, ನೊಗ, ಎತ್ತು, ಕೋಣ ಬಳಸಿ ಹೊಲ ಉಳುತ್ತಿದ್ದರು. ಈಗ ಹೊಸ ಸಾಧನಗಳು ಬಂದಿವೆ ಎಂದರು ಗುರುಗಳು. ನೋಡ್ರಿ, ಅಜ್ಜಿ ಮನೆಯ ಅಂಗಳದಲ್ಲಿರುವಂಥ ಯಂತ್ರವನ್ನು ಕಂಡಂಥ ಶೀಲಾ, ಇದೇನು ಗುರುಗಳೇ ಅಂಥೇಳಿ ಶಿಕ್ಷಕರನ್ನು ಪ್ರಶ್ನಿಸ್ತಾಳ. ಆಗ ಅವ್ರು ಹೇಳ್ತಾರೆ, ನೋಡ್ರಿ, ಗದ್ದೆ ಉಳುವ ಯಂತ್ರ ಅದು ಅಂಥೇಳಿ ಅವರು ಆ ಹುಡುಗಿಗೆ ತಿಳಿಸಿ ಹೇಳ್ತಾರೆ. ನೋಡ್ರಿ, ಇದು ನೇಗಿಲು. ಹಿಂದಿನ ಕಾಲದಲ್ಲಿ ಏನು ಮಾಡ್ತಾಯಿದ್ರು? ಭೂಮಿಯನ್ನು ಉಳುಮೆ ಮಾಡಲಿಕ್ಕೆ ನೇಗಿಲು, ನೊಗ, ಎತ್ತು, ಕೋಣವನ್ನು ಬಳಸ್ತಾಯಿದ್ರು. ಈ ನೇಗಿಲನ್ನು ಬಳಸ್ತಿದ್ರು, ಆಮೇಲೆ ಈ ಎತ್ತುಗಳನ್ನು ಬಳಸ್ತಾಯಿದ್ರು, ನೊಗವನ್ನು ಬಳಸ್ತಾಯಿದ್ರು, ಬಳಸಿ ಹೊಲವನ್ನು ಉಳುಮೆ ಮಾಡ್ತಿದ್ರು. ಆದ್ರೆ ಈಗ ಕಾಲಕ್ಕೆ ತಕ್ಕ ಹಾಗೆ ಸಾಕಷ್ಟು ತಂತ್ರಜ್ಞಾನ ಮುಂದೆ ಹೋಗ್ಯದ, ಹೊಸ ಹೊಸ ಸಲಕರಣೆಗಳನ್ನು ಕಂಡು ಹಿಡ್ದಿದ್ದಾರೆ. ಅಂಥ ಸಾಧನಗಳನ್ನು ಬಳಸಿ ಹೊಲವನ್ನು ಉಳುಮೆ ಮಾಡ್ತಾರೆ ಅಂಥೇಳಿ ಶಿಕ್ಷಕರು ಮಕ್ಕಳಿಗೆ ತಿಳಿಸಿ ಹೇಳ್ತಾರೆ. ನೋಡ್ರಿ, ಈ ಚಿತ್ರದಲ್ಲಿ ಗಮನಿಸ್ರಿ ಮಕ್ಕಳೇ, ಸಾಕಷ್ಟು ವಿಭಿನ್ನ ತರಹದ ತಂತ್ರಜ್ಞಾನವನ್ನು ಬಳಸ್ಕೊಂಡು ಹೊಲ ಉಳಲಿಕ್ಕೆ ಅಥವಾ ಕಟಾವು ಮಾಡಲಿಕ್ಕೆ ಇನ್ನಿತರ ಕೆಲಸಗಳಿಗೆ ಬಳಸುವಂಥ ಸಲಕರಣೆಗಳಿವು. ಇವುಗಳನ್ನು ಬಳಸ್ಕೊಂಡು ಈಗಿನ ಕಾಲದಲ್ಲಿ ಹೊಲವನ್ನು ಉಳುಮೆ ಮಾಡ್ತಾರೆ, ಕಟಾವು ಮಾಡ್ತಾರೆ, ಬಿತ್ತನೆ ಮಾಡ್ತಾರೆ. ಸಾಕಷ್ಟು ಕೆಲಸಗಳನ್ನು ಈ ಯಂತ್ರಗಳ ಸಹಾಯದಿಂದ ಮಾಡ್ತಾರೆ. ಮುಂದಿನ ಪ್ಯಾರಾದಲ್ಲಿ ಗಮನಿಸಿ ಮಕ್ಕಳೇ, ಎಲ್ಲರೂ ರುಚಿ ರುಚಿಯಾದ ಊಟ ಮುಗಿಸಿದರು. ಕೈ ತೊಳೆಯಲು ಕೈ ತೊಳೆಯಲು ಹೋದ ಅಶ್ವಿನಿ, ಇದೋ ನೋಡಿ, ಇಲ್ಲೂ ಸಣ್ಣ ಸಣ್ಣ ಗುಂಡಿಗಳು ಇವೆ ಎಂದಳು. ಇವು ಇಂಗು ಗುಂಡಿಗಳು. ಈ ಗುಂಡಿಗಳ ಮೂಲಕ ಮಳೆಯ ನೀರನ್ನು ಇಂಗಿಸುತ್ತೇವೆ. ಇದು ಅಂತರ್ಜಲ ಹೆಚ್ಚಿಸುತ್ತದೆ. ಇದರಿಂದ ನಮ್ಮ ಬಾವಿಯಲ್ಲಿ ನೀರು ಎಂದೂ ಕಡಿಮೆಯಾಗಿಲ್ಲ ಎಂದರು ಅಜ್ಜಿ. ನೋಡ್ರಿ, ಅಜ್ಜಿ ಮಾಡಿರುವಂತಹ ರುಚಿ ರುಚಿಯಾದಂಥ ಊಟವನ್ನು ಮುಗಿಸಿ ಕೈ ತೊಳಿಲಿಕ್ಕೆ ಅಂಥೇಳಿ ಹೊರಗಡೆ ಬರ್ತಾಳ ಅಶ್ವಿನಿ ಅನ್ನೋ ಹುಡುಗಿ. ಅಲ್ಲಿ ನಾವು ಗಮನಿಸಿರುವಂಥದ್ದೇನು? ಸಣ್ಣ ಸಣ್ಣ ಗುಂಡಿಗಳು ಅಂದ್ರೆ ತಗ್ಗುಗಳು ಇರ್ತಾವ.
ಇವುಗಳನ್ನು ನೋಡಿರುವಂಥ ಹುಡುಗಿ ಇಲ್ಲಿಯೂ ಸಣ್ಣ ಸಣ್ಣ ಗುಂಡಿಗಳದಾವ ನೋಡು ಅಂಥೇಳಿ ಉಳಿದ ಮಕ್ಕಳಿಗೆ ಹೇಳ್ತಾರೆ. ಇವಕ್ಕೆ ಏನಂತ ಕರೀತಾರೆ? ಇಂಗು ಗುಂಡಿಗಳು ಅಂತ ಕರೀತಾರೆ. ಈ ಗುಂಡಿಗಳ ಮೂಲಕ ಮಳೆ ನೀರನ್ನು ಇಂಗಿಸ್ತಾರೆ. ಇದರಿಂದ ಅಂತರ್ಜಲ ಹೆಚ್ಚು ಹೆಚ್ಚಾಗ್ತದ. ಇದರಿಂದ ಬಾವಿ ನೀರು ಎಂದೂ ಕಡಿಮೆ ಆಗುವುದಿಲ್ಲ ಅಂತ ಅಜ್ಜಿ ಹೇಳ್ತಾರೆ. ನೋಡ್ರಿ, ಅಜ್ಜಿ ಮನೆ ಹಿಂದ್ಗಡೆ ಏನು ಮಾಡಿದ್ಲು? ಸಣ್ಣ ಸಣ್ಣ ಗುಂಡಿಗಳನ್ನು ತೋಡಿದ್ಲು. ಆ ಗುಂಡಿಗಳ ಮೂಲಕ ನೀರನ್ನು ಭೂಮಿಯ ಒಳಗಡೆ ಇಂಗಿಸ್ತಾ ಇದ್ಲು. ಮಕ್ಕಳೇ, ಈ ಚಿತ್ರದಲ್ಲಿ ಗಮನಿಸ್ರಿ, ಇದು ಕೂಡ ಒಂದು ತರಹದ ಇಂಗು ಗುಂಡಿ. ಈ ನೀರನ್ನು ಈ ಗುಂಡಿಯಲ್ಲಿ ಇದೇ ತರಹ ನಿಂದಿರ್ಸಿರ್ತಾರೆ. ಈ ನೀರು ಏನಾಗ್ತದ? ಕ್ರಮೇಣವಾಗಿ ಭೂಮಿ ಒಳಗಡೆ ಇಂಗುತ್ತದ. ಇಂಗಿ ಏನಾಗ್ತದ? ಭೂಮಿಯ ಒಳಗಡೆ ಅಂತರ್ಜಲ ಬತ್ತುವುದಿಲ್ಲ, ಬದಲಾಗಿ ಹೆಚ್ಚಾಗ್ತದ. ಆದ್ದರಿಂದ ಈ ಇಂಗುಗುಂಡಿಗಳನ್ನು ಮಾಡಿರ್ತಾರೆ. ಇನ್ನೂ ಒಂದು ತರಹದ ಇಂಗುಗುಂಡಿಗಳನ್ನು ಮಾಡ್ಬೋದು. ಒಂದು ತಗ್ಗನ್ನು, ಗುಮ್ಮಾಗಿರುವಂತಹ ತಗ್ಗುಗಳನ್ನು ತೋಡಿ ಅದರೊಳಗೆಲ್ಲ ಸಣ್ಣ ಸಣ್ಣ ಕಲ್ಲುಗಳನ್ನು ಹಾಕಿರ್ತಾರೆ. ನಾವು ಮನೆಯಲ್ಲಿ ಬಟ್ಟೆ ತೊಳೆದಾಗಿರುವಂತಹ ನೀರಾಗಿರ್ಬೋದು, ಕೈ ತೊಳೆದಿರುವಂತಹ, ಪಾತ್ರೆ ತೊಳೆದಿರುವಂತಹ ನೀರು ಆ ಗುಂಡಿ ಒಳಗೆ ಹೋಗುವಂತೆ ಹರಿವೆಯನ್ನು ಮಾಡಿರ್ತಾರೆ. ಆ ಹರಿವೆಯಿಂದ ಹೋದಂತಹ ನೀರು ಆ ಗುಂಡಿ ಒಳಗೆ ನಿಧಾನಕ್ಕೆ ಹೋಗಿ ಭೂಮಿಯ ಒಳಗಡೆ ಇಂಗುತ್ತದ. ಭೂಮಿ ಒಳಗಡೆ ನೀರು ಇಂಗೋದ್ರಿಂದ ಅದು ಏನಾಗ್ತದ? ಅಂತರ್ಜಲವಾಗಿ ನಮಗೆ ಯಾವಾಗ ಬೇಕಾದರೂ ಉಪಯೋಗಕ್ಕೆ ಬರ್ತದೆ. ಅಂದ್ರೆ ನಮ್ಮ ಮನೆಯೊಳಗೆ ಬೋರ್ ಇತ್ತಂದ್ರೆ ಆ ಬೋರ್ ನೀರು ಬತ್ತುವುದಿಲ್ಲ. ಇದರಿಂದ ಅಂತರ್ಜಲನ ನಾವು ಹೆಚ್ಚಿಸಬಹುದು ಅನ್ನೋದನ್ನು ನಾವಿಲ್ಲಿ ತಿಳ್ಕೋಬಹುದು. ಇನ್ನು ಮುಂದಿನ ಪ್ಯಾರ, ಮಕ್ಕಳೇ, ನಾವು ಮಳೆ ಕೊಯ್ಲು ಮತ್ತು ಅಂತರ್ಜಲದ ಬಗ್ಗೆ ತರಗತಿಯಲ್ಲಿ ಚರ್ಚಿಸೋಣ. ಈಗ ಅಜ್ಜಿಗೆ ಧನ್ಯವಾದ ಹೇಳಿ ಹೊರಡೋಣ ಎಂದರು ಗುರುಗಳು. ಅಷ್ಟರಲ್ಲಿ ಅಜ್ಜಿ ಎಲ್ಲರಿಗೂ ಗೋಡಂಬಿ ಹಂಚಿದರು. ಮಕ್ಕಳು ತಿನ್ನುತ್ತಾ ಶಾಲೆ ಕಡೆ ಹೆಜ್ಜೆ ಹಾಕಿದರು ಅಂತ ಇಲ್ಲಿ ನಾವು ತಿಳ್ಕೊಬೋದು. ನೋಡ್ರಿ ಮಕ್ಕಳೇ ಮಕ್ಕಳೇ ಗುರುಗಳೇನು ಹೇಳ್ತಾರ? ಮಕ್ಕಳೇ, ನಾವು ಮಳೆ ಕೊಯ್ಲು ಮತ್ತು ಅಂತರ್ಜಲದ ಬಗ್ಗೆ ತರಗತಿಯಲ್ಲಿ ಏನು ಮಾಡೋಣ? ಇನ್ನೂ ಹೆಚ್ಚಾಗಿ ಚರ್ಚೆಯನ್ನು ಮಾಡೋಣ. ಅಂತರ್ಜಲ ಯಾವ ರೀತಿಯಾಗಿ ನಮ್ಗೆ ಹೆಚ್ಚಾಗಿ ಅದನ್ನು ಕಾಪಾಡ್ಕೋಬಹುದು ಅನ್ನೋದನ್ನು ನೀವು ತಿಳ್ಕೊಂಡಿರಿ. ಅದೇ ರೀತಿ ಮಳೆ ಕೊಯ್ಲಿನ ಬಗ್ಗೆ ನಾವು ತರಗತಿಯಲ್ಲಿ ತಿಳ್ಕೊಳ್ಳೋಣ. ಈಗೆಲ್ಲರೂ ಅಜ್ಜಿಗೆ ಧನ್ಯವಾದ ಹೇಳಿ ಹೊರಡ್ರಿ ಅಂತ ಶಿಕ್ಷಕರು ಹೇಳ್ತಾರೆ. ಅಷ್ಟರೊಳಗೆ ಅಜ್ಜಿ ಏನು ಮಾಡಿದ್ಲು? ಮತ್ತು ಮಕ್ಕಳಿಗೆಲ್ಲ ಗೋಡಂಬಿಯನ್ನು ಕೊಟ್ಲು ತಿನ್ನಲಿಕ್ಕೆ. ಮಕ್ಕಳು ಏನು ಮಾಡಿದರು? ಗೋಡಂಬಿಯನ್ನು ತಿನ್ಕೋ ಅಂತ ಶಾಲೆ ಕಡೆ ಹೆಜ್ಜೆಯನ್ನು ಹಾಕ್ತಾರೆ. ನೋಡ್ರಿ, ರೈತ ನಮ್ಮೆಲ್ಲರ ಅನ್ನದಾತ. ರೈತ ಕಷ್ಟಪಟ್ಟು ಬಿಸಿಲು ಅನ್ಲಾರ್ದ, ಚಳಿ ಅನ್ಲಾರ್ದ, ಮಳೆ ಅನ್ಲಾರ್ದ ಏನು ಮಾಡ್ತಾನೆ? ಹೊಲದಲ್ಲಿ ನಿರಂತರವಾಗಿ ಪರಿಶ್ರಮವನ್ನು ಪಡ್ತಾನೆ. ಅವನ ನಿರಂತರ ಪರಿಶ್ರಮಕ್ಕೆ ತಕ್ಕಂಗೆ ಹೊಲದಲ್ಲಿ ಒಳ್ಳೆಯ ಫಸಲು ಬರ್ತದ. ಆ ಒಳ್ಳೆಯ ಫಸಲಿನಿಂದ ನಾವೆಲ್ಲ ಏನು ಮಾಡ್ತೀವಿ? ಆಹಾರವನ್ನು ಪಡ್ಕೋತೀವಿ. ರೈತ ನಮ್ಮೆಲ್ಲರಿಗೆ ಅನ್ನವನ್ನು ನೀಡುವ ದಾತನಾಗಿದ್ದಾನೆ ಅನ್ನೋದನ್ನು ನಾವಿಲ್ಲಿ ತಿಳಿಬಹುದು. ಸರಿ ಮಕ್ಕಳೇ, ಇಲ್ಲಿಗೆ ನಮ್ಮ ಅಜ್ಜಿಯ ತೋಟದಲ್ಲಿ ಒಂದು ದಿನ ಪಾಠ ಮುಕ್ತಾಯವಾಯಿತು. ಧನ್ಯವಾದಗಳು.